ಯಾವ ದೇವರು ಕಡಬ ಬೇಡಿಲ್ಲ, ಯಾವ ದೇವರು ಹೋಳಿಗೆ ಬೇಡಿಲ್ಲ, ಯಾವ ದೇವರು ಬ್ಯಾಟ್ರಿ ಬೇಡಿಲ್ಲ.
ಯಾವ ದೇವರು ತಿಂದಿಲ್ಲ.
ಬೇಡೇ ಇಲ್ಲ ಅಂದ್ರೆ ಇವ್ರು ಯಾಕೆ ಕಡಿತಾರೋ? ಬೇಡೇ ಇಲ್ಲ ಅಂದ್ರೆ ಇವ್ರು ಯಾಕೆ ಮಾಡ್ತಾರೋ?
ಏನು ಕಾರಣ?
ಕುರಿ ಹೆಚ್ಚಾಗ್ಯಾವ ಇವ್ರಿಗೆ.
ಯಾಕ್ರಿ ಯಾರ?
ಹಾ ಹಾ.
ಕಾರಣ ಐತಿ ಹಿಂದ, ಬಲವಾದ ಕಾರಣ ಐತಿ.
ಹಾ ಹಾ. ಐತಿ.
ಅದನ್ನೆಲ್ಲ ಹಾಡಿದವ್ರದಿರಿ, ಅದನ್ನೆಲ್ಲ ಮಾತಾಡಿದವ್ರದಿರಿ.
ಹಾ. ಹಾ.
ಬುಕ್ಕದ ಪ್ರಮಾಣ ಅಲ್ಲ, ನೀವೇನ್ ಹಿರಿಯರು ಹಾಡ್ಕೊ.
ನೋಡ ಹಂಗ.
ಮಾಳಿಂಗರಾಯ ಬೀರ ದೇವರಿಗೆ ಬೀರಪ್ಪ ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಬೇಡಿದ್ದೆಲ್ಲ ಮಾಳಿಂಗರಾಯ ತಂದು ಕೊಟ್ಟಾನ.
ಹಾ. ಏ ಕೊಟ್ಟನಲ್ರಿಪ್ಪ.
ಕರೆ ನಿನ್ನ ಗುರು ಬೀರ ದೇವರು ಮಾಳಿಂಗರಾಯ ಇಂಥದ ಒಂದು ಕೊಟ್ಟಾನಂತ ಹೇಳಿ ನೋಡು ಮಂಗಳಾರತಿ ಮಾಡ್ರಿ.
ಕೂಣ ಒಂದರ ತೋರ್ಸ್ರಿ. ಐತನ ಮಾವ.
ಹೆಂಗ ಹೋಗಕ್ಕ? ಕರೆ ಕರೆ ನಿಮ್ಮ ಮನೆದೇವ್ರ ನಿನ್ನ ಅಂಗಳದೊಳಗ ಚೋಳೊಂದು ಕಡ್ದೈತಿ ಬಾತ ನೀವು ಕ್ಯಾಶೆಟ್ ಮಾಡಿರ್ಲ, ಅದು ಯಾರ ಹೆಸರು ಹಾಕಿ ಹಾಡಿದ್ರಿ, ಅದು ಪದ ಯಾರ್ದ?
ಹಾ ಹಾ. ಅಡೇ.
ಯೂಟ್ಯೂಬ್ದಾಗ ತೆಗೆದ ನೋಡ್ರ ಸದ್ಯ ಹಾಡೈತೆ ಅದ.
ಏ ಆಯ್ತಲ್ರಿಪ್ಪ.
ಅದು ಯಾರ ಪದ, ಅದನ್ನ ಯಾರ ಹೆಸರು ಹಾಕಿರಿ?
ಹೌದು.
ಹಾ ಹಾ. ಹಂಗೋ ಅರ್ಜುನ.
ಹಂಗೈತೆ ಅದು.
ನ್ಯಾಯ ಆಗಬಾರ್ದು. ಯಾಕತ್ತಂದ್ರ
ಹಾ ಹಾ.
ತಂದಿ ಮಕ್ಕಳಿಗೆ ತಪ್ಪ ದಾರಿ ಹಿಡಿಸದ ಅಂತಂದ್ರ ಮಗ ಒಬ್ಬ ಕೆಡ್ತಾನ.
ಏ ಮಗ ಒಬ್ಬ ಕೆಡ್ತಾನಲ್ರಿಪ್ಪ.
ಸಾಲಿ ಒಳಗ ಮಾಸ್ತರ್ ತಪ್ಪ ಪ್ರಶ್ನೆಗೆ ಉತ್ತರ ಕೊಟ್ಟಂದ್ರ ಸಾಲ್ಯಾಗಿನ ಮಕ್ಕಳೆಲ್ಲ ಕೆಡ್ತಾವ.
ಮಕ್ಕಳೆಲ್ಲ ಕೆಡ್ತಾರ. ಹೌದು.
ಇಲ್ಲಿ ದೈವ ಐತಪ್ಪ ಅಂತಂದ್ರ ಸಾಧಾರಣ ನನ್ನ ಲೆಕ್ಕದಾಗ ಒಂದು 100 ಊರವ್ರು ಇರ್ಬೇಕು.
ಹೌದು, ಅದಾರಲ್ರಿ.
ಇಲ್ಲಿ ನಾ ಒಬ್ಬ ತಪ್ಪು ಮಾತಾಡಿನ ಅಂದ್ರೆ 100 ಊರಿಗೆ ನಾ ಮೋಸ ಮಾಡಿದಂಗ ಆಗ್ತದ.
ಹೌದು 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 ಹೌದು.
ಆಗ್ತದ.
ಹಾ.
ಈ ಪದ್ಯ ನೀವು ಹಾಡಿದ್ದು ಕರೆ ಅದ, ಬ್ಯಾರೆದವ್ರ ಹೆಸರು ಹಾಕಿದ್ದು ಕರೆ ಅದ.
ಏ ಕರೆ ಅದ. ಹಾ ಹಾ.
ಅದ ಪದ ಯಾರ್ದು, ಯಾರ ಹೆಸರು ಹಾಕಿ ಹಾಡ್ರಿ? ಮತ್ತ ಇದನ್ನ ಈ ಜಾತ್ರೆ ಕಮಿಟಿ ಅವ್ರು ಎಲ್ಲಾರು ಹಾಡ್ಯಾರಿ, ಹಾಡ ಹಾಡ್ರಿಲ್ಲ ಮತ್ತ?
ಹಾ ಹಾ.
ಹಾ, ಇಲ್ಲ.
ಹೌದು.
ಯಾಕಂತಂದ್ರ ಕೆದರಿದಂಗ ಕೆದರಿದಂಗ ಗೆಣಸ್ ಹೊಂಟ್ರ ಪಾಡ.
ಹೌದು.
ಕಡ್ಲಿ ಹೋದ್ರಾಗ ಹೊಲ್ದಾಗ ಕೆದರಾನ ಬರೀ ಬೇರೆ ಹೊಂಡಬಾರ್ದು. ಅದಕ್ಕೆ ವಿಷಯ ನಮ್ಮ ಸಿದ್ದಣ್ಣವ್ರ ಒಂದು ಮಾತ ವಿಷಯ ಮಾತಾಡ್ಕೋತ ಹೇಳ್ರವ್ರು, ಎಲ್ಲಿ ಹಬ್ಬ ಯಾವ ಬ್ಯಾಟ್ರಿ ನಾವಾಗಿ ತಿನ್ನೋ ಚಟಕ್ಕಾಗಿ ನಾವು ಬ್ಯಾಟ್ರಿ ಹಬ್ಬ ಮಾಡ್ಕೊಂಡಿವಿ ಅಂತ ಹೇಳ್ರವ್ರು.
ಹಾ ಹಾ. ಹಾ. ಹಾ ಹಾ. ಹೇ ಅಂದಾರಿಪ್ಪ.
ಯಾವ ದೇವ್ರ
ಸಿದ್ದಣ್ಣವ್ರ,
ಹಾ.
ಕಡಬ ತಿಂದಿಲ್ಲತ್ತ ನೋಡ್ರಿ.
ಇದು ಯಾವ ದೇವರು ಕಡಬ ಬೇಡಿಲ್ಲ, ಯಾವ ದೇವರು ಹೋಳಿಗೆ ಬೇಡಿಲ್ಲ, ಯಾವ ದೇವರು ಬ್ಯಾಟ್ರಿ ಬೇಡಿಲ್ಲ.
ಹೇ ಹಾ.
ಕಡಬ ತಿಂದಿಲ್ಲತ್ತಿರ ಅದು.
ಎಂದು ಒಂದು ವಿಷಯ ನಿಮ್ಗೊಂದು ಮಾತು ಹೇಳ್ತೀನಿ.
ಹಾ. ಏನ್ರಿಪ್ಪ?
ಯಾವ ದೇವರು ಕಡಬ ತಿಂದಿಲ್ಲ, ಯಾವ ದೇವರು ಏನು ಮಾಡಿಲ್ಲತ್ತಿರಲ್ಲ.
ಹಾ.
ಒಂದೇ ಒಂದು ವಿಷಯ,
ಏನ್ರಿಪ್ಪ?
ಕೊಲ್ಲೂರ ಕೊಡಗೂಸ 5 ವರ್ಷದ ಕೂಸಿನ ಕೈಯಾಗಿನ ಹಾಲ ಕಲ್ಲಿನ ಲಿಂಗದೊಳಗಿಂದ ಪರಮಾತ್ಮ ಎದ್ದು ಕುಡ್ದಾನೋ ಏನಿಲ್ಲೋ?
ಹಾ ಹಾ, ಕುಡ್ದಾನ್ರಿಪ್ಪ.
ಕುಡ್ದಾನಿಲ್ಲ?
ಹೌದು.
ಒಬ್ಬ ಇದೇ ಬಾಡನಗರದೊಳಗೆ ಹುಟ್ಟಿರ್ತಕ್ಕಂಥ ಬೀರಪ್ಪ ತಂದಿ ಬಚ್ಚಮ್ಮ ತಾಯಿ ಅವರ ಉದರದಿಂದ ವ್ಯಾಸರಾಯರ ಗುರುವಿನನ್ನು ಮಾಡಿಕೊಂಡು ಉಡುಪಿ ನಗರದೊಳಗೆ ಬೆನ್ನ ಗೋಡಿ ಹೊಡೆದ ದೇವರ ದರ್ಶನ ಕೊಟ್ಟಾನೋ ಇಲ್ಲೋ?
ಹಾ ಹಾ ಹಾ. ಏ ಕೊಟ್ಟನಲ್ರಿಪ್ಪ, ಇನ್ನ ಕಿಟಕಿ ನೋಡಾಕ್ ಸಿಗ್ತದ.
ಕೊಟ್ಟಾನಿಲ್ಲ?
ಹೌದು.
ಇಲ್ಲಿ ಒಂದು ವಿಷಯ, ಯಾವುದು ದೇವರು ಬೇಡಿಲ್ಲ ತನ್ಬೇಡ್ರಿ.
ಹಾ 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 ಹಾ
ಸಿದ್ದೋಣ, ಸುಟ್ಟಿಗೆ ಹಬ್ಬ ಅಂದ್ರೆ ಸಾಣದಲ್ಲ, ಬ್ಯಾಟಿ ಹಬ್ಬ ಅಂದ್ರೆ ಸಾಣದಲ್ಲ, ಬೀರ್ ದೇವ್ರು ಕೊಟ್ಟದ ವಚನ ಐತಿ.
ಹಾ
ನಮ್ಮ ಹಾಲು ಮತ್ತ ಧರ್ಮಕ್ಕೆ ಕುಂದ ಬರಬಾರ್ದು.
ಹೊಟ್ಟೆ ಬರಬಾರ್ದು.
ನಮ್ಮ ಹೊರ ಮಾಡ್ತಾರ.
ಇದು ನೀವು ಹೇಳುವಂತ ಮಾತು ಹೆಂಗಾಗ್ತದ?
ಹಾ ಹಾ
ಸುಮ್ಮ ದಬಾಶ್ ಬಾಯಿ ಮಾಡಿದಂಗ ಆಗ್ತೈತಿ.
ಹೌದು.
ಯಾವ ದೇವರು ಕಡಬ ಬೇಡಿಲ್ಲ, ಯಾವ ದೇವರು ಹೊಲಿಗೆ ಬೇಡಿಲ್ಲ, ಯಾವ ದೇವರು ಬ್ಯಾಟಿ ಬೇಡಿಲ್ಲ.
ಯಾವ ದೇವರು ತಿಂದಿಲ್ಲ.
ಬೇಡೇ ಇಲ್ಲ ಅಂದ್ರೆ ಇವ್ರು ಯಾಕೆ ಕಡಿತಾರೋ? ಬೇಡೇ ಇಲ್ಲ ಅಂದ್ರೆ ಇವ್ರು ಯಾಕೆ ಮಾಡ್ತಾರೋ?
ಏನು ಕಾರಣ?
ಕುರಿ ಹೆಚ್ಚಾಗ್ಯಾವ ಇವ್ರಿಗೆ.
ಯಾಕ್ರಿ ಯಾರ?
ಹಾ ಹಾ
ಕಾರಣ ಐತಿ ಹಿಂದ, ಬಲವಾದ ಕಾರಣ ಐತಿ.
ಹಾ ಹಾ ಐತಿ.
ಅದನ್ನೆಲ್ಲ ಹಾಡಿದವ್ರದಿರಿ, ಅದನ್ನೆಲ್ಲ ಮಾತಾಡಿದವ್ರದಿರಿ.
ಹಾ ಹಾ
ಬುಕ್ಕದ ಪ್ರಮಾಣ ಅಲ್ಲ, ನೀವೇನ್ ಹಿರಿಯರು ಹಾಡ್ಕೋತ ಬಂದಿರಿ, ನಿಮ್ಮ ಬಾಯಿ ಮಾತಿನ ಪ್ರಕಾರ ಅದನ್ನ ಹೇಳ್ರಿ.
ಹಾ ಹಾ ಹೌದ್
ಸಿದ್ದಣ್ಣ, ನೀವು ಕನ್ನಡ ಶಾಲೆ ಶಿಕ್ಷಕರದಿರಿ, ನಿಮ್ಮ ಬಾಯಿಲಿ ಆ ಮಾತ ಬರಬಾರ್ದು.
ಬರಬಾರ್ದು. ಹೌದ್.
ಮತ್ತೆ ನಿಮ್ಮಂತವ್ರ ಬಾಯಿಲಿ ಬರ್ತಾರ, ನಮ್ಮಂತ ನಿರಕ್ಷರ ಮಂದಿ ಗತಿ ಏನಂತ?
ಗತಿ ಏನ? ಹೌದು.
ಅದಕ್ಕ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತ ಒಂದು ಮಾತನ್ನ ಗುರು ಮತ್ತು ಶಿಷ್ಯ ವಿಷಯದೊಳಗ ನಾವೊಂದು ಮಾತು ಮಾತಾಡಿದ್ದೆ.
ಹಾ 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 ಏನ್ರಿಪ್ಪ ಅದು?
ಏನು ಮಾತಾಡಿದ್ದೆಪ್ಪ ಅಂತಂದ್ರ, ಗುರು ಶಿರ್ವಾದ ಮುತ್ಯ, ನಾ ಬೇಕಂದ್ರೆ ನಾನು ಬೆನ್ನ ಹತ್ತಿ ಬಾ, ಇಲ್ಲ ಅಂದ್ರೆ ಬಿಡತ್ತೇಳಿ ಭಂಡಾರ ಹೋಗದ ಮುಂದ್ ಮುಂದೆ ಹೋದ, ಹಿಂದಿನ ನಾಲ್ಕು ಗಾಲಿ ಬೆನ್ನ ಹತ್ತಿ ಅವತ್ತು ನಾ ವಾದ ಮಾಡೀನಿ.
ಹಾ ಹಾ ಏ ಮಾಡಿದ್ದೇವಲ್ರಿಪ್ಪ.
ಅಲ್ಲಿ ಭಂಡಾರ ಒಗದಾನ, ಅಲ್ಲಿ ಗುರುವಿನ ನಾಮ ನುಡ್ದಾನ.
ಹಾ ಹಾ ಗುರುವಿನ ನಾಮ ನೋಡೋದು ಹೋಗೋದ್ರು ಹಂಗ ಹೋಗುದ್ರು ಅಂತ ಕೇಳ್ತಾರ್ರಿಪ್ಪ.
ಅದಕ್ಕ ಸ್ಟೇ ಇಟ್ರ ಅವರು.
ಹಾ ಹಾ ಹೌದು.
ಹೌದಾ? ಒಂದು ವಿಷಯ,
ಹಾ
ಅವರು ಗುರುವಿನ ನಾಮ ನುಡ್ದಾರ ಅಂತೇಳಿ ಯಾರು ಹೇಳ್ಯಾರೋ
ಹಾ
ನೀವೇ ಹೇಳ.
ಏನ್ ನೀವ ಹೇಳ್ರು?
ಇದು ನಮ್ಮ ವಾದ.
ಹೇಳಿರ್ಬೇಕಲ್ರಿ ಯಾರ. ಹೌದ್
ಇದು ನಮ್ಮ ವಾದ.
ಏ ಸುಮಿರು ಮುಚ್ಚ
ಹೌದ್.
ವಿಷಯ ನೋಡ್ರಿ, ಬಾಳ್ ಚಂದದ.
ಹಾ ಹಾ
ಗುರು ಅನ್ನುವಂತ ದೊಡ್ಡವದಾನ.
ಹಾ
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂದಾರ ಗುರುಗ.
ಏ ಅಂದಾರಲ್ರಿಪ್ಪ.
ಖರೇ ಶಿಷ್ಯಾಗಂದಿಲ್ಲ.
ಹಾ ಶಿಷ್ಯಾಗಂದಿಲ್ಲ, ಶಿಷ್ಯ ನಿಮ್ಮಲ್ಲ ಹಾಡಾನು ಹಾಡಿಲ್ಲ.
ಇದನ್ನ ಹೇಳಿದ್ರ ಅವ್ರು.
ಹಾ
ಇದನ್ನ ಮಾತಾಡ್ಕೋತ ಮಾತಾಡ್ಕೋತ ವಿಷಯ ತಂದೆ ಎಲ್ಲಿ ಇಟ್ರಪ್ಪ ಅಂತ ಕೇಳಿದ್ರ, ಹರ ಮುಣದ್ರ ಗುರು ಕಾಯ್ತಾನ ಕರೆ,
ಹಾ. ಎಲ್ರಿಪ್ಪ? ಹಾ
ಗುರು ಮುಣದ್ರ ಹರ ಕಾಯಂಗಿಲ್ಲ. ಗುರು ದೊಡ್ಡವದಾನ, ಯಾವ್ಯಾವ ವಸ್ತು ಎಲ್ಲಿ ಇಟ್ರನ ಚಂದ.
ಹಾ ಹಾ
ಗುರುವಿಗೆ ಗುರು ಅನ್ಬೇಕಾಗ್ಯದ, ಶಿಷ್ಯಾಗ ಶಿಷ್ಯ ಅನ್ಬೇಕಾಗ್ಯದ. ಎಂತ ದೊಡ್ಡ ಶಿಷ್ಯ ಅದಾನಂದ್ರು ಗುರುವಿನ ಕಾಲ ಬೀಳಬೇಕಾಗ್ಯದ ಅಂತ ಹೇಳಿದ್ರು.
ಬೀಳಬೇಕು. ಹೌದು. ಹಾ ಹಾ
ಮುಂದೆ ಗುರುವಿನ ಸಹಾಯ ಇರ್ಲಾರ್ದ ಯಾವ ಶಿಷ್ಯ ಯಾವುದು ಉದ್ಯೋಗ ಮಾಡಿಲ್ಲ ಅಂತ ಹೇಳ್ರು.
ಮಾಡಿಲ್ಲ ಹೌದ್.
ನೀವು ಹಿರಿಯರಿದ್ರಿ, ಸೋಮಲಿಂಗ ಕಾಕ ಅವ್ರು ಹಾಡ್ಕೋತ ಬಂದವ್ರ ಅದಾರ.
ಹಾ. ಹಾ ಹಾ.
ಬೀರ ದೇವ್ರ ಮಾಳಿಂಗರಾಯಾಗ ಕಾಡಬಾರ್ದು ಕಾಡ್ದ, ಬೇಡಬಾರ್ದು ಬೇಡಿದ.
ಏ ಬೇಡನಲ್ರಿಪ್ಪ.
ಹೌದಿಲ್ಲ?
ಹೌದ್.
ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ.
ಹಾ ಹಾ.
ಹೊರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಗೊಂಡು ಬಾ ಅಂತ ಹೇಳ್ದ.
ಹಾ.
ಆಟಕ್ಕೆ ಹುಲಿ ಮರಿ, ಊಟಕ್ಕೆ ಹುಲಿ ಹಾಲು ತಂದು ಕೊಡಂದ.
ಹಾ.
ಆಯ್ತು ಗುರುವೇ ತಿಳ್ಕೊಂಡು ಗುರುವಿನ ಪಾದಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡು ಮಾಳಿಂಗರಾಯ ದಾರಿ ಹಿಡ್ದ.
ಹಾ ಹಾ. ಹಾ. ಏ ದಾರಿ ಹಿಡ್ದಾನಲ್ರಿಪ್ಪ.
ಆ ಬಿಜಾಳಗುಂತಿಗೆ ಬಂದ ತಾಯಿ ಕಣ್ಣವನ ಆಶೀರ್ವಾದ ಪಡ್ಕೊಂಡು ಅದೆಲ್ಲ ಕಥಾಭಾಗ ದ್ವಾಡ್ದದ.
ಹಾ.
ಹೌದಾ?
ಹೌದ್.
ದಾರಿ ದಾರಿಗೂ ಊರು ಊರಿಗೂ ಬೀರ ದೇವರ ರೂಪ ಬೇರೂಪ ಮಾಡ್ಕೊಂಡು ಬಂದು ಮಾಳಿಂಗರಾಯ ಬೋಧನೆ ಮಾಡ್ತಿದ್ದ.
ಹಾ ಹಾ.
ಏ ಮಾಳಪ್ಪ, ನಿನ್ನ ಗುರುವಿನ ಮಾತು ನಂಬಬೇಡ, ನಿನ್ನ ಪ್ರಾಣ ತೆಗ್ಯಾವ ನೀ ಹೋಗಬೇಡ, ಹಿಂಗೆಲ್ಲ ಹೇಳ್ತಿದ್ದ.
ಹಾ. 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 ಹಾ ಹಾ.
ಯಾರ?
ಗುರುವ.
ಅವಾಗ ಮಾಳಪ್ಪಂದ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು, ನಾ ಗುರುವಿಗೆ ಮಾತು ಕೊಟ್ಟೇನಿ, ನಾನು ಪ್ರಾಣ ಹೋಗ್ಲಿಕ್ಕರೆ ಮುಂದಿಟ್ಟು ಹೆಜ್ಜೆ ನಾ ಹಿಂದೆ ಇಡಂಗಿಲ್ಲ ಅಂದ.
ಹಾ ಹಾ. ಹಾ. ಹೌದು.
ಹೌದಿಲ್ಲ?
ಹೌದ್.
ಪರಿ ಪರಿಯಾಗಿ ಬೀರದೇವರು ಕಾಡಿದ್ರು, ಮಾಳಿಂಗರಾಯ ಕಣ್ಣು ತೆಗೆದು ನೋಡ್ಲಿಲ್ಲ, ಮುಂದಿಟ್ಟು ಹೆಜ್ಜೆ ಹಿಂದೆ ತೆಗಿಲಿಲ್ಲ.
ತಗಲಿಲ್ಲ.
ಹೊರ್ತಿ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಿಸಿದ.
ಹಾ.
ಉಣಿಸಿದ.
ಉಣ್ಸಾನಲ್ರಿಪ್ಪ.
ಕಪ್ಪುಟ್ ರೂಪ ತೊಟ್ಟುಕೊಂಡು ಹಾದ್ಯಾಗಿಟ್ಟೆಲ್ಲ ಇಂತಾದ ಮಾಡಿದ ಗುರುವ.
ಹಾ.
ಖರೆ ಮಾಳಿಂಗರಾಯ ಕಣ್ಣು ತೆಗೆದು ನೋಡ್ಲಿಲ್ಲ.
ಹಾ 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 ಹಾ. ಕಣ್ಣು ತೆಗೆದು ನೋಡ್ಲಿಲ್ಲಲ್ರಿಪ್ಪ.
ಕಪ್ಪಿ ಕಲ್ಕದ ಸಿತ್ತಾಳ ಹುಳ ಮುಟ್ಟಲಾರ್ದ ಹೂ ತಂದು ಸೇವಾ ಮಾಡತ್ತಂದ.
ಹಾ.
ಅನೇಕ ತರದ ಲೀಲೆಗಳನ್ನ ಮಾಡಿ ಮಾಳಿಂಗರಾಯ ಹೊಳ್ಳಿ ಕಳಿಸ್ಬೇಕಂದ.
ಹೌದು.
ಮಾಳಪ್ಪ ಹೊಳ್ಳಿ ಬರ್ಲಿಲ್ಲ, ಪ್ರಾಣ ಹೋಗ್ಲಿ ಅಂದ.
ಹಾ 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 ಹಾ.
ಕಪ್ಪಿ ಕಲ್ಕದ ಸಿತ್ತಾಳ ಹುಳ ಮುಟ್ಲಾರ್ದ ಹೂ ತಂದು ಗುರುವಿನ ಸೇವಾ ಮಾಡೇ ತೀರಿದ.
ಹೌದು.
7 ಅಡಿ ದುಪ್ಪಾರ್ತಿ ಎತ್ತಿ ಬೆಳಗುವಾಗ ಗುಗ್ಗಲ ಹೋಗಿ ಕೈಲಾಸಕ್ಕೆ ಹೋಯ್ತು.
ಹೌದು.
ಗುಗ್ಗಲ ಹೋಗಿ ಕೈಲಾಸಕ್ಕೆ ಹೋಯ್ತು. ಆ ಟೈಮ್ದೊಳಗೆ ಪಾರ್ವತಿ ಪರಮೇಶ್ವರ ಕೈಲಾಸ ಆಸನದಲ್ಲಿ ಕೂತಾಗ ಪಾರ್ವತಿ ಕೇಳ್ತಾಳ, ಭಗವಂತ ಇದು ಗುಗ್ಗಲ ಹೊಗೆ ಎಲ್ಲಿದ ಬತ್ತು?
ಎಲ್ಲಿಂದ ಬರ್ತಾ ಇದೆ?
ಅವಾಗ ಪರಮಾತ್ಮ ಹೇಳ್ತಾನ, ಭೂಲೋಕದಲ್ಲಿ ಸಿದ್ಧ ಮಾಳಿಂಗರಾಯ ಶಿರಾಡೋಣ ಗುರುವಿನ ಸೇವಾ ನಿಷ್ಠೆಯಿಂದ ಮಾಡ್ತಾ ಇದ್ದಾನ.
ಹಾ ಹಾ. ಹೌದು.
ಅವನಂತ ಭಕ್ತಿವಾನ ಯಾರು ಇಲ್ಲಿ ಭೂಲೋಕದೊಳಗೆ ತಂದಾಗ ಈಗಿಂದ ಈಗ ನೋಡಿ ಬರೋನು ತಿಳ್ಕೊಂಡು ಕೈಲಾಸ ಗಮನವನ್ನು ಬಿಟ್ಟರು.
ಹಾ ಹಾ. ಹೌದು.
ಕೈಲಾಸ ನಗರವನ್ನು ಬಿಟ್ಟು ಎಲ್ಲಿ ಭೂಲೋಕಕ್ಕೆ ಬಂದರು ಕಂತಾರ ಕಂಟಿ ಒಳಗೆ ರೂಪ ಬೇರೂಪ ಮಾಡಿ
ಮಾಡಿ
ಮಾಳಿಂಗರಾಯನ ರೂಪ ಭಕ್ತಿ ಪರೀಕ್ಷೆ ಮಾಡುವ ಸಂಬಂಧ ಮಹಾದೇವ ಕಿವು ನೆತ್ರ ಸೋರ್ತಿದ್ದು, ಮುಪ್ಪಾನ ಮುದುಕಾಗಿದ್ದ ಪಾರ್ವತಾದೇವಿ ಲಮಾನ ವೇಷ ತೊಟ್ಟಿದ್ಲು.
ಹಾ ಹಾ. ತೊಟ್ಟಿಲ್ಲಲ್ರಿಪ್ಪ.
ಶಿರಡೋಣ ಮಠದಾಗ ಗುರುವಿನ ಸೇವಾ ನಡೆದಿತ್ತು ಮಾಳಪ್ಪಂದು.
ಹಾ ಹಾ.
ಅವಾಗ ಕೈಲಾಸ ಕಡೆ ನೆದರ ಬಿಟ್ಟು ನೋಡಿದ ಕೈಲಾಸ ಖಾಲಿ ಆಗಿತ್ತು. ಇವತ್ತು ನಾನು ಭಕ್ತಿ ಪರೀಕ್ಷೆ ಆಗುದ ತಿಳ್ಕೊಂಡ.
ಹಾ ಹಾ.
ಗುರುವಿನ ಸೇವಾ ಮುಗಿಸಿ ಮಾಳಿಂಗರಾಯ ಕಂತಾರ ಕಂಟಿ ಒಳಗೆ ಹುಡುಕ್ಯಾಡ್ಕೊತ ಬಂದ.
ಹಾ ಹಾ.
ಹೆಂಡ ನನ್ನ ಕುಂಡಿರ್ತಿದ್ದು, ಹೆಂಡ ನನ್ನ ಹೇಳ್ತಿದ್ದು.
ಹೇಳ್ತಿದ್ವಲ್ರಿಪ್ಪ.
ಆ ಟೈಮ್ದೊಳಗೆ ಮುಂಗೈ ಹಿಡ್ದ ಕಿತ್ತು ಬತ್ತು, ಕಾಲ್ ಹಿಡ್ದ ಕಿತ್ತು ಬತ್ತು, ತಲೆ ಹಿಡ್ದ ಕಿತ್ತು ಬತ್ತು, ಕಂಬಳಿ ಮಟ್ಟಿ ಮಾಡಿ ಕಂಬಳಿ ಮಟ್ಟಿಯಾಗಿ ಹೊತ್ಕೊಂಡು ಗುರುವಿನ ಬಲಕ ತಂದು ಕಟ್ಟಿ ಮ್ಯಾಗಿಟ್ಟ.
ಹಾ ಹಾ.
ಯಾರಿಗೆ?
ಹಾ ಹಾ.
ಪರಮಾತ್ಮಗ.
ಪರಮಾತ್ಮಗ.
ಪಾರ್ವತದೇವಿ ಲಮಾನಿ ವೇಷ ತೊಟ್ಕೊಂಡು ಸಿಕ್ಕಂಗ ಬೇಯ್ತಿದ್ಲು ಮಾಳಿಂಗರಾಯಗ.
ಹಾ ಹಾ ಹಾ
ಅವಾಗ ಬಂದು ಆ ಗುರುವಿನ ಬಲಕ ಕಟ್ಟಿ ಮ್ಯಾಗ ಇಟ್ಟು ಬಂಡಿ ಅಲಗ ಹಾಯ್ದು ತುಂಡು ಮಾಡಿ ಹೋಗದ ಹೊಟ್ಯಾನ ಕಳ ತೆಗೆದ ಮುಂಗೈ ಸುತ್ತಿದ.
ಹಾ ಹಾ
ಅಲಗ ಹೊಟ್ಯಾಗ ಹೊಡ್ಕೊಂಡ್ರೆ ಬೆನ್ನಾಗ ಪಾರ್ ಆಯ್ತು. ಸೂರ್ಯ ಉದಯ ಆಗಿ ಅರ್ನಾಲಿಗೆ ಕಚ್ಚಿದ್ದ.
ಹಾ ಹಾ
ಬೆನ್ನಾಗಿನ ಬಿಸಿಲು ಮುಂಗೈ ಎದೆಯಾಗಿನ ಹಾದು ಪಾರ್ವತಿ ಪರಮೇಶ್ವರ ಮ್ಯಾಗ ಜಗ್ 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 ಬೆಳಕು ಬಿತ್ತು.
ಹಾ ಹಾ ಹೌದಲ್ರಿಪ್ಪ, ಹೌದು.
ಅವಾಗ ಪಾರ್ವತ ದೇವಿ ತಾಳ, ಏ ಕರ್ಮಿಟಿಗೇಡಿ ದೇವ್ರ ಕಣ್ಣು ತೆಗೆದ ನೋಡು, ಮಾಳಿಂಗರಾಯ ಹೊಟ್ಯಾನ ಕಲ್ ತೆಗೆದ ಮುಂಗೈ ಸುತ್ತಾನೋ, ಇನ್ನರೇ ಕಣ್ಣು ತೆಗೆಂದಾಗ ರೂಪ ಬಿಟ್ಟು ನಿಜರೂಪ ತಾಳೆ ಮಾಳಿಂಗರಾಯ ನಿನ್ನ ಭಕ್ತಿಗೆ ಮೆಚ್ಚಿ ಏನು ಬೇಡ್ತಿ ಬೇಡು.
ಹಾ ಹಾ ಏನು ಬೇಡ್ತಿ ಬೇಡು,
ಆ ಟೈಮ್ದಾಗ ಮಾಳಿಂಗರಾಯ ತಾನ ಭೂಮಿ ಬ್ಯಾಡ, ಸೀಮಿ ಬ್ಯಾಡ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಬೆಳ್ಳಿ ಬ್ಯಾಡ, ಬಂಗಾರ ಬ್ಯಾಡ, ಧನ್ಯ ಬ್ಯಾಡ, ದೌಲತ್ತು ಬ್ಯಾಡ, ನನ್ನ ಭಕ್ತಿ ಪರೀಕ್ಷೆ ಮಾಡಾಕ ಇವತ್ತೇನ್ ನೀವು ಬಂದಿರಿ, ವರ್ಷಕ್ಕೊಂದ್ ಸಾರಿ ನನಗೆ ದರ್ಶನ ಕೊಡ್ರಿ, ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಡ್ರಿ ಅಂತ ಇದನ್ನ ಒಂದೇ ಬೇಡ್ಯಾನ.
ನನಗೇನು ಬೇಡ. ಹಾ ಹಾ ಹೌದ್.
ನಾವು ನೀವಾದ್ರ
ನಾದ್ರ ಒಂದ್ 10 ಎಕರೆ ಹೊಲ.
ಎಟ್ಟೆಲ್ಲ ಮಾಡು ಟೈಮ್ದೊಳಗ ಮಗ್ಗಲಿ ಕೂತು ಬೀರ್ ದೇವ್ರ, ಏ ಮಾಳಪ್ಪ ಎಲ್ಲಿ ತಂದಿದ್ವಿ, ಮಾರುವಾಗ ಹತ್ತೈತಿ, ಕೆಟ್ಟ ದುರ್ಗಂಧ ಹಿಡ್ದೈತಿ.
ಹಾ ಹಾ
ಇವ್ರನ್ನ ಹೋದ ಗಟಾರಕ್ಕೆ ಹೋಗಿ ಹೋಗ್ತಿದ್ದ ಗುರುವ
ಹೌದು, ಗುರು ಒತ್ತಿದತ್ ನೋಡ ಹಂಗ.
ಮಾಳಿಂಗರಾಯ ಬೀರ ದೇವರಿಗೆ ಬೀರಪ್ಪ ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಬೇಡಿದ್ದೆಲ್ಲ ಮಾಳಿಂಗರಾಯ ತಂದು ಕೊಟ್ಟಾನ.
ಹಾ ಏ ಕೊಟ್ಟನಲ್ರಿಪ್ಪ,
ಖರೆ ನಿನ್ನ ಗುರು ಬೀರ ದೇವರು ಮಾಳಿಂಗರಾಯ ಇಂಥದ ಒಂದು ಕೊಟ್ಟಾನಂತ ಹೇಳಿ ನೋಡು ಮಂಗಳಾರತಿ ಮಾಡ್ರಿ.
ಕೂಣ ಒಂದರ ತೋರ್ಸ್ರಿ ಆಯ್ತನ್ಮ.
ಹೆಂಗ ಹೋಗಕ್ಕ? ಖರೆ ಖರೆ ನಿಮ್ಮ ಮನೆದೇವ್ರ ಹಾನಿ ಮಾಡಿ ಹೇಳ, ಪಟ್ಟಗ ಬೀರ ದೇವ್ರದು ಏನು ಪಾರ್ವತಿ ಪರಮೇಶ್ವರಂದು?
ಹಾ ಹಾ
ಮಾಳಿಂಗರಾಯ ಕಾಡಿದ ಗುರುವಿಗೆ ಬೇಡಿದ್ದು ತಂದು ಕೊಟ್ಟಾನ, ತನ್ನ ಪ್ರಾಣ ಪಣಕ್ಕಿಟ್ಟು ದುಡ್ದಾನ.
ದುಡ್ದಾನ.
ಎಟ್ಟೆಲ್ಲ ಹೊರಗೆ ಹಚ್ಚಿದ ಬೀರ ದೇವ್ರ ಬೇಕಾದ ಬೇಡಿ ಎಲ್ಲ ತಗೊಂಡ.
ಹಾ ಹಾ ಹೌದು
ಖರೆ ಮಾಳಿಂಗರಾಯ ಇಂಥದ ಒಂದು ಉಪಕಾರ ಬೀರಪ್ಪ ಮಾಡ್ಯಾನಂತ ಹೇಳಿ ಮಂಗಳಾರತಿ ಮಾಡ್ರಿ ನೋಡು, ನಿಮ್ಮ ಗುರುವಿನ ಹೆಚ್ಚು ಮಾಡ್ರಿ.
ಹೌದು. ಹೌದ್.
ಮಾತು ಬಹಳ ಸೂಕ್ಷ್ಮದ, ಬಹಳ ಚಂದದ.
ಹಾ ಹಾ
ನಮ್ಮ ಮಾತು ಬಹಳ ತಕ ಬಂದು ಬಹುಶಃ ನಿಮ್ಗೆಲ್ಲರಿಗೂ ಬೇಜಾರಾಗಿರ್ಬೋದು.
ಹಾ ಹಾ
ಐದೇ ಐದು ನುಡಿ ಕ್ಯಾಲಿ ಹಾಡಿ ಬೆಳಗು ಸಮಯದಲ್ಲಿ ಸಿದ್ದೋಣ ಒಂದ್ ಸ್ವಲ್ಪ ನೀವು ದಯವಿಟ್ಟು ಯಾಕೆ ನಾನು ನಿಮಗಿಟ್ಟೆಲ್ಲ ಸಿಟ್ಟು ಬರುವಂಗೆ ಮಾತಾಡಿನಪ್ಪ ಅಂತಂದ್ರ ನಿಮ್ಮಂಥವ್ರ ಬಾಯಲ್ಲಿ ಜಾಡಿ ವಿಷಯ ಹೊರಬೀಳ್ಬೇಕು.
ಏ ಬೀಳ್ಬೇಕಲ್ರಿಪ್ಪ.
ಯಾಕಂತಂದ್ರ ಸೋಮ್ಲಿಂಗ್ ಕಕ್ಕನಂತವ್ರ ಇನ್ನು ಮುಂದೆ ಮಾಸ್ವಾದ್ರಪ್ಪ ಅಂತಂದ್ರ ನಮಗ ನಿಮಗ ದಿಕ್ಕು ಯಾರೂ ಇಲ್ಲ, ನಮಗ ನಿಮಗ ದಿಕ್ಕು ಯಾರೂ ಇಲ್ಲ.
ಏ ಯಾರು ಇಲ್ರಿಪ್ಪ. ಹೌದಾ
ಆ ವಿಷಯ ಹೊರಬೀಳ್ಬೇಕು.
ಹೌದು.
ಹತ್ತ ದಳದ ಹೂವ ಹರಿದು
ಹಾ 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 ಹಾ
ನೋಡೋದು ಎಷ್ಟು ಚಂದ ಇತ್ತು ಬರಮದೇವ್ರದು.
ಹೌದು
ಅದು 10 ದಳದ ಹೂವಿತ್ತು ಅನ್ನುವಂಥದ್ದು ಇನ್ನ ತನಕ ಯಾರ ಬಾಯಿಲೇನು ಇದ್ದಿದ್ದಿಲ್ಲ, ಹಿರಿಯರ ಬಾಯಿಲೆ ಬಂದದ್ದು ಮಾತು. ಕಮಲದ ಹೂವಿತ್ತು, ಕಮಲದ ಹೂವಿತ್ತು, ಅದ್ರಾಗ ಬರಮದೇವ್ರ ಅಡಗಿದ್ದ.
ಹೌದು. ಹಾ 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 ಹಾ
ಕರೆ ಎಷ್ಟು ದಳದಿತ್ತು ಅಂದ್ರ 10 ದಳದ ಹೂವ ಹರಿದು ತಗೊಂಡು ಬಂದ ನಾರಾಯಣಗೌಡ ಅಂತೇಳಿ ಹಾಡಿದ್ರಲ್ಲ, ಎಷ್ಟು ಆನಂದದ ಮಾತದು.
ಹೌದು. ಹೌದು.
ಅದಕ್ಕೆ ದಯವಿಟ್ಟು ಅಂಥದನ್ನ ಮಾಸಿ ಹೋಗುವಂತ ವಿಷಯಗಳನ್ನ ಮುಚ್ಚಿಡಬ್ಯಾಡ್ರಿ, ಅದನ್ನ ಬಿಚ್ಚಿ ಹೇಳ್ರಿ. ದೈವಕ್ಕೆ ಹಾಲು ಕುಡ್ದಟ್ಟು ಆನಂದ ಆಗ್ಲಿ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿ ಚಾನ್ಸ್ ಹೋಗ್ತದ.
ಹೇಳಿ. ಸಿದ್ದಪ್ಪ.
ನಮ್ಮ ಬಿಜ್ಜರಿಗೆ ಕೆಬ್ಬನ ಕಾದೈತಿ, ಬಹುಶಃ ಮುಂದಿನ ಪಾಳ್ಯಕ್ಕೆ ಬಂದು ಏನ್ ಐದಾನ ಆಗ್ತೈತಿ ನೋಡೋಣ ಅನ್ನುವಂತ ಮಾತನ್ನ ಹೇಳಿ.
ಆಗ ಹಾಡೋಣ. ಹೇಳಿ.
ನಂದ್ ದಿನ ಪಾಳೆ ಮುಗುದಿಲ್ಲ ಗಪ್ಲ, ಇನ್ನ ಇಲ್ಲ. ಇನ್ಕ ತಕ ಮಾತಾಡಿದ್ದೆಲ್ಲ ತವ್ರ.